ಹೇಳಿ, ಇವತ್ತು ಫ್ಯಾಮಿಲಿ ಜೊತೆ ಸಿನಿಮಾ ನೋಡಿದ್ರೆ, ಸೊ ನಿಮ್ಮ ಫ್ರೇಮ್ ಮೇಲೆ ಫಸ್ಟ್ ಟೈಮ್ ನೋಡ್ಕೊಂಡಾಗ ಏನು ಅನ್ನಿಸ್ತು ನಿಮಗೆ?
ಸೊ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಬೆಂಗಳೂರಲ್ಲಿ first day first show, first day first show. So ಅಮ್ಮ ಅಪ್ಪ ಜೊತೆ ಬಂದಿದ್ದೆ. ಅವ್ರ ಬಾಯಿಂದನೇ ಕೇಳೋಣ. ಅಮ್ಮ, ಹೆಂಗನ್ಸ್ತು ನನ್ನ ಮೂವಿ?
ತುಂಬ ಚೆನ್ನಾಗಿದೆ. ಯಾಕಂದರೆ ಮಕ್ಕಳಿಗೆ ಏನಾದರೂ ಮಾಡಬಹುದು ಅನ್ನೋದನ್ನು ತೋರಿಸ್ಕೊಟ್ಟಿರೋದು ತುಂಬ ಒಳ್ಳೆ ಇದು ಥೀಮ್ ಇದೆ, ಒಳ್ಳೆ ಕತೆ ಇದೆ. ಆಮೇಲೆ ಇನ್ನೊಂದು ಏನು ಅಂತಂದರೆ, ನಾವು ಇಲ್ಲಿ ಎಲ್ಲ ಕಲಿತ್ಬಿಟ್ಟು ನಮ್ಮ ದೇಶಕ್ಕೋಸ್ಕರ ಸೇವೆ ಮಾಡಬೇಕು ಅನ್ನೋದನ್ನು ತುಂಬ ಹೈಲೈಟಾಗಿ ಹೇಳಿದ್ದಾರೆ. ಅದು ತುಂಬಾ ಒಳ್ಳೆಯದು ಅನ್ನಿಸ್ತಾ ಇದೆ.
ಆರ್ಟಿಸ್ಟ್ ಎಲ್ಲ ಹೇಗೆ ಮಾಡಿದ್ದೀಮ್ಮ ಆ್ಯಕ್ಟಿಂಗು?
ಆರ್ಟಿಸ್ಟ್ ಎಲ್ಲ ಚೆನ್ನಾಗಿದ್ದಾರೆ. ಅವ್ರು ಕೊಟ್ಟಿರೋ ಪಾತ್ರನ ಅವರು ಚೆನ್ನಾಗಿ ನಿಭಾಯಿಸಿದ್ದಾರೆ. ಒಳ್ಳೆಯ ಇದು ಕತೆ ಇದೆ, ಹ್ಯೂಮರಸ್ ಇದೆ. ಆಮೇಲೆ ಮಕ್ಕಳು ಹ್ಯೂಮರಸ್ ಆಗಿ ತೊಗೊಂಡಿದ್ದಾರೆ. ಆಮೇಲೆ ಒಂದು ಕೆಲಸ, ಒಂದು ನಮ್ಮ ಶ್ರಮ ಅಂತ ಬಂದಾಗ ಅದಕ್ಕೋಸ್ಕರ ಎಲ್ಲವನ್ನ ಬಿಟ್ಟು, ಅವರು ನಿದ್ದೆನ ಊಟನ ಬಿಟ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಲೆಕ್ಚರರ್ಸು ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಯಾರಾದರೂ ಒಂದು ಮಗು ಮೇಲೆ ಬರಬೇಕು ಅಂದರೆ ಎಲ್ಲ ಆಸ್ಪೆಕ್ಟಲ್ಲೂ ಮಾಡಿದಾಗ ಖಂಡಿತ ಅವ್ರ ಮೇಲೆ ಬರ್ತಾರೆ ಅನ್ನೋದಕ್ಕೆ ಒಳ್ಳೆಯ ಉದಾಹರಣೆ.
ಓಕೆ, ನೆಕ್ಸ್ಟ್ ನಮ್ಮಪ್ಪ ಇದ್ದಾರೆ. ಸೊ ಅವ್ರ ಅಪ್ಪ, ಹೇಗೆ ಮಾಡಿದ್ದೆ ಆ್ಯಕ್ಟಿಂಗ್ ನಾನು?
ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಪ್ರತಿಯೊಂದು ಆ್ಯಕ್ಟಿಂಗಲ್ಲೂ ಎಲ್ಲರೂ ಒಂದು ವಿಧವಾಗಿ just pass ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್ಗಳು. ಅದರಿಂದ ತುಂಬ ಸಂತೋಷ ಪಡೋಂಥ ವಿಷಯ. ಆದ್ದರಿಂದ ಎಲ್ಲರಿಗೂ ಆಶೀರ್ವಾದ ಮಾಡಿ ಎಲ್ಲರಿಗೂ ಒಳ್ಳೆಯ ರೀತಿಯಿಂದ ಭಗವಂತ ಕಾಪಾಡಲಿ ಅಂತ ಕೇಳ್ಕೊತೀನಿ.
ಓಕೆ, ಸೊ ಫ್ಯಾಮಿಲಿ ಇಂಟರ್ವ್ಯೂ ಮಾಡಿದ ಫಸ್ಟ್ ಟೈಮ್, ಸೊ ತುಂಬ ಖುಷಿ ಆಗ್ತಿದೆ. ಸರ್, ಆ್ಯಕ್ಚುಲಿ ಇವಾಗ ನಾವು ಶೋ ಮುಗಿಸ್ಕೊಂಡ್ ಬಂದಿದ ತಕ್ಷಣ ಯಾರೋ ಪೈರಸಿ ಮಾಡಿದ್ರು ಅಂತ ಕೇಳ್ಪಟ್ವಿ. ಸೊ ಪೈರಸಿ ಮಾಡಿದ್ದಾರೆ ಅಂತ ಕೇಳ್ಪಟ್ವಿ. ಸೊ ತುಂಬ ಬೇಜಾರಾಗ್ತಿದೆ, because ನಾವೆಷ್ಟು ಕಷ್ಟಪಟ್ಟು ಎಲ್ಲ ನಾವು ಸಿನಿಮಾ ಮಾಡಿದ್ದೀವಿ. ಸೊ 1.5 ಅವರ್ ಕೂತ್ಕೊಂಡು ಅವ್ರು ಪೈರಸಿ ಮಾಡಿದ್ದಾರೆ. ಸೊ ತುಂಬ ಲೈಕ್ ನೀವು ನೋಡ್ಬೋದು, ಪೊಲೀಸವ್ರಿಗೆ ಹಿಡ್ಕೊಡ್ತಿದ್ದಾರೆ. ಸೊ ದಯವಿಟ್ಟು ಈ ಥರ ಎಲ್ಲ ಮಾಡಬೇಡಿ, ಯಾಕಂದರೆ ಪ್ರೊಡ್ಯೂಸರ್ಗೆ ತುಂಬ ಕಷ್ಟ ಆಗುತ್ತೆ ಮತ್ತು ಕಲಾವಿದ್ರಿಗೂ ಅಷ್ಟೇ. ಸೊ
ಯಾ ಸರ್, ನಾವು ಅನ್ಕೊಂತೀವಿ 2 ಅವರಲ್ಲಿ ಮೂವಿ ನೋಡ್ಬಿಟ್ಟು ನಾವೇ ಎಷ್ಟೋ ಸಲ ಇಲ್ಲ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಅಂತ ಅಂದ್ಬಿಟ್ಟು ಬರ್ತೀವಿ. ಇದು ಮಾಡ್ತಾರೆ ಎಲ್ಲರೂ ಸರ್. ಬಟ್ ಅದು ಹಿಂದೆಗಡೆ ನಂದಿದ್ದು ಮೊದಲನೇ ಮೂವಿ. ನಾನು ಹಿಂದೆಗಡೆ ನೋಡಿದಾಗ ಎಷ್ಟು ಶ್ರಮ ಪಡ್ತಾರೆ ಅಂದರೆ ಇಡೀ ಟೀಮ್ ಆಗಿರ್ಬೋದು, ಡೈರೆಕ್ಟರ್ ಸರ್ ನಾನು ಆ್ಯಕ್ಚುಲಿ ಅವರು ಹೋಗಿ ಮಲಗಿರೋದೇ ನಾನು ಸರ್ ಮಲಗಿದ್ರೆ ಅಂತ ಕೇಳಿದ್ದೆ ನಾನು ಇಲ್ಲ ಸರ್. ನೈಟ್ ಶೂಟು ನಮ್ದಿಲ್ಲ ಅಂದರೆ ಬೇರೆಯವ್ರದ್ದು ಯಾವುದೋ ಶೂಟ್ ಇರ್ತಿತ್ತು, ಮಾರ್ನಿಂಗ್ ನಮ್ಮ ಶೂಟ್ ಇರ್ತಾಯಿತ್ತು. ಈ ಥರ ಹಿಂಗೆ ಕವರ್ ಮಾಡಿದ್ದಾರೆ. ಆಮೇಲೆ ಇದ್ರ ಮಧ್ಯೆ ಪ್ರೊಡ್ಯೂಸರ್ ಸರ್ ಬ್ಯುಸಿ ಇದ್ರೂ ಎವ್ರಿ ಡೇ ಅವ್ರು ಬಂದು ಸೆಟ್ಟಿಗೆ ವಿಸಿಟ್ ಕೊಡ್ತಾಯಿದ್ರು. ಆಮೇಲೆ ಟೀಮು ಅಷ್ಟೇ, ನಮ್ಮದು ಕ್ಯಾಮ್ರಾ ಟೀಮ್ ಆಗಿರ್ಬೋದು, ಲೈಟ್ಸ್ ಮ್ಯಾನ್ ಟೀಮ್ ಆಗಿ ಯಾವ್ದು ಎಲ್ಲ ಟೀಮು ಅಷ್ಟೇ, ಎಷ್ಟು ಶ್ರಮ ಪಟ್ಟಿದ್ದೀವಿ ಅಂತ ನಮಗೆ ಮಾತ್ರ ಗೊತ್ತು. ನಾವು ಆರ್ಟಿಸ್ಟ್ಗಳು ನೈಟು 11, 12 ಗಂಟೆಗೆ ಹೋಗಿ ಬೆಳಗ್ಗೆ ಮತ್ತೆ 3 ಗಂಟೆಗೆ ಎದ್ದು ಮೇಕಪ್ ಕೂತ್ಕೊಂಡು ಇಷ್ಟು ಕಷ್ಟಪಟ್ಟು ಶ್ರಮಪಟ್ಟು ಮಾಡಿರ್ತೀವಿ. ಒಂದು 2 ಅವರ್ ಕೂತ್ಕೊಂಡ್ಬಿಟ್ಟು ಇವರು ಮೂವಿ ಮಾಡಿ ಹಿಂಗೆ ಸ್ಪ್ರೆಡ್ ಮಾಡಿಬಿಟ್ರೆ ನಮ್ಮ ಶ್ರಮಕ್ಕೆ ಎಲ್ಲಿ ಸರ್ ಬೆಲೆ ಸಿಗುತ್ತೆ? So please stop piracy. ನಾವು ತುಂಬ ಶ್ರಮಪಟ್ಟು ಆಸೆಯಿಂದ ಮಾಡಿರ್ತೀವಿ ಮೂವಿ. ಎಷ್ಟೋ ಜನ ಕನ್ಸು ಇದರಿಂದ ಇರುತ್ತೆ.
ನೀವು ಈ ಥರ ಮಾಡೋದು ನಿಜವಾಗ್ಲೂ ತುಂಬ ನೋವಾಗುತ್ತೆ. ನಾವು ಇಷ್ಟು ಶ್ರಮಪಟ್ಟು ನೀವು ಹಿಂಗೆ ಬೆಳೆಸಲ್ಲ ಅಂತ. ಸೊ ಪ್ಲೀಸ್.
ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಪ್ಲೀಸ್ ನೋಡಿ, ಪೈರಸಿ ಸ್ಟಾಪ್ ಮಾಡಿ ದಯವಿಟ್ಟು.
ವಾಯ್ಸ್ ಕೇಳಿಸುತ್ತಲ್ವಾ? ಹಿಡ್ಕೋತೀರಾ?
ಮೇಡಮ್, ಅದೇ just pass ಸಿನಿಮಾ ರಿಲೀಸ್ ಆಗಿದೆ, ನೀವು ಸಹ ಒಂದು ಮುಖ್ಯ ಪಾತ್ರ ಮಾಡಿದ್ರಿ. ಸೊ ಹೇಗೆ ಅನಿಸ್ತಾ ಇದೆ ಇದೆಲ್ಲ?
ಈಗಷ್ಟೇ ಸಿನಿಮಾ ನೋಡ್ಕೊಂಡ್ ಬಂದೆ. ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. Thank you so much media ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾನು ಇವಾಗಷ್ಟೇ just pass ಸಿನಿಮಾ ನೋಡ್ಕೊಂಡ್ ಬಂದೆ. ಆಸ್ ಅನ್ ಆರ್ಟಿಸ್ಟ್ ಆಗಿ ನೋಡಿಲ್ಲ ಇವತ್ತು, ನಾನು ಆಸ್ ಅನ್ ಆಡಿಯನ್ ಆಗಿ ನೋಡಿದ್ದೀನಿ. ತುಂಬ ಚೆನ್ನಾಗಿದೆ cinema. Just pass cinema just for college ಸ್ಟೂಡೆಂಟ್ಸ್ಗೆ ಕನೆಕ್ಟ್ ಆಗುವಂಥ ಸಿನಿಮಾ ಮಾತ್ರ ಅಲ್ಲ, ಇದು ಫ್ಯಾಮಿಲಿ ಆಡಿಯನ್ಸ್ಗೆ ಮತ್ತು ಲೆಕ್ಚರರ್ಸ್ಗೆ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ ಇದು. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಬರೀ ಕಾಲೇಜ್ ಸ್ಟೋರಿ ಅಷ್ಟೇ ಅಲ್ಲ, ನಿಮಗೆ ಫ್ಯಾಮಿಲಿ ಆಡಿಯನ್ಸ್ಗೆ ಕನೆಕ್ಟ್ ಆಗುತ್ತೆ ಮತ್ತು ಲವ್, ಫೈಟಿಂಗ್, ಎಲ್ಲ ಥರ ಎಮೋಷನ್ಸು ಇದೆ ಇದು ಇಲ್ಲಿ. ಒಂದು second. So just pass cinema ಕನ್ನಡಿಗರು ಮಾಡಿರುವಂತಹ ಸಿನಿಮಾ. ದಯವಿಟ್ಟು ಕನ್ನಡಿಗರನ್ನ ಗೆಲ್ಲಿಸ್ಬೇಕು ನೀವು. ಈ ಸಿನಿಮಾದಲ್ಲಿ ಎಲ್ಲ 35 ಮಾರ್ಕ್ಸ್ ತಗೊಂಡು just pass ಆಗಿರೋ ಸ್ಟೂಡೆಂಟ್ಸೇ ಮಾಡಿರುವಂಥ cinema. So just pass students ಹೆಂಗಂದ್ರೆ ಅವ್ರ ಪ್ರಕಾರ ಲೈಕ್ ಅವ್ರಿಗೆ ಹೆಂಗೆ ಹೇಳ್ಬೇಕು ಆ ಥರ ಮೋಟಿವೇಟ್ ಮಾಡಿ ಪ್ರೀತಿಯಿಂದ ಹೇಳಿದರೆ just pass ಸ್ಟೂಡೆಂಟ್ಸ್ ಬರೀ ಡಿಸ್ಟಿಂಕ್ಷನ್ ಅಷ್ಟೇ ಅಲ್ಲ, ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ತಾರೆ ಅನ್ನೋದನ್ನು ನಮ್ಮ ನಿರ್ದೇಶಕರು just pass ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ದಯವಿಟ್ಟು ಕನ್ನಡಿಗರು ಮಾಡಿರುವಂತಹ ಎಫರ್ಟ್ನ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ಎಲ್ಲರೂ ಥಿಯೇಟರ್ಗೆ ಬಂದು ಹೊಸಬ್ರು ಮಾಡಿದ್ದಾರೆ ಅಂತ ಇಗ್ನೋರ್ ಮಾಡಬೇಡಿ. ದಯವಿಟ್ಟು ಒಂದ್ಸರಿ ಬಂದ್ಬಿಟ್ಟು ಸಿನಿಮಾ ನೋಡಿ, ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಅಂತ ಬಂದರೆ ಸಾಧು ಕೋಕಿಲ ಸರ್ ಮತ್ತು ಪ್ರಕಾಶ್ ತುಮಿನಾಡು ಸರ್ ಅವರ ಕಾಂಬಿನೇಷನಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ನನಗೆ ತುಂಬ ಖುಷಿ ಆಯಿತು ಬಿಗ್ ಸ್ಕ್ರೀನಲ್ಲಿ ನನ್ನನ್ನು ನೋಡ್ಕೊಳ್ಳೋಕ್ಕೆ. ತುಂಬ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು, ಶೂಟಿಂಗ್ ಎಕ್ಸ್ಪೀರಿಯನ್ಸ್. ಮತ್ತು ದಳವಾಯಿ ಪ್ರಿನ್ಸಿಪಲ್ ಕ್ಯಾರೆಕ್ಟ್ರಲ್ಲಿ ರಂಗಾಯಣ ಸರ್ ಆ್ಯಕ್ಟ್ ಮಾಡಿದ್ದಾರೆ. Personally the way he carries emotions ಅಲ್ವಾ, ತುಂಬ ಲೈಕ್ ಪರ್ಸ್ನಲಿ ನಾನು ಅವ್ರ ಫ್ಯಾನ್ ಅಂತ ಹೇಳ್ಬೋದು. ಸೊ ಕಂಪ್ಲೀಟಾಗಿ ಸೀನಿಯರ್ ಆರ್ಟಿಸ್ಟ್ ಎಲ್ಲರೂ ಸೇರ್ಕೊಂಡು ಮಾಡಿರುವಂಥ ಸಿನಿಮಾ, ಇವ್ರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಲ್ಲ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಒಂದ್ಸಲ ನೋಡಿ, ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಹೇಳಿ ಶೇರ್ ಮಾಡಿ. ಕನ್ನಡಿಗರು ಮಾಡಿರುವಂಥ ಎಫರ್ಟ್ನ ಸಪೋರ್ಟ್ ಮಾಡಿದರೆ ಇನ್ನಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳು ನಾವು ಮಾಡ್ತೀವಿ ಅಂತ ಹೇಳ್ಬೋದು. ದಯವಿಟ್ಟು just pass ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.